ನಮಸ್ಕಾರರಿಪ್ಪ ಎಲ್ಲರಿಗೂ. ಉತ್ತರ ಕರ್ನಾಟಕದ ಪ್ರತಿಯೊಂದು ಕ್ಷೇತ್ರದ ಚುನಾವಣಾ ಮಾಹಿತಿ ಜೊತೆ ಜೊತೆ ಅಲ್ಲಿಯ ಖಾದ್ಯ ವಸ್ತುಗಳ ಬಗ್ಗೆನೂ ಸಹಿತ ಪ್ರಚಾರ ಹೇಳಿನಲ್ರಿ ನಾ. ಯಾವ ರೀತಿ ಯಾವ್ಯಾವ ಕ್ಷೇತ್ರದಲ್ಲಿ ಎಂತೆಂಥ ಊಟ ಸವಿ ಮಾಡ್ತಾರ, ಒಬ್ಬೊಬ್ರು ಫರಾಳ ಮುಖಾಂತರ ಮಾಡ್ತಾರ. ಅದೇ ಇವತ್ತು ತೇರದಾಳ ಮತಕ್ಷೇತ್ರದ ಬನಹಟ್ಟಿ ಗ್ರಾಮದಲ್ಲಿ ಇವತ್ತು ಬಂದೇ ಒಂದು ತಾಜ್ ಹೋಟೆಲ್ ಅಂತ. ಈ ಚೋಡ ಅಂತಾರೆ ಇದಕ್ಕೆ, ಇದಕ್ಕೆ ಸಂಗೀತ ಅಂತಾರ. ಈಗ ಚೋಡ ಸಂಗೀತ ಎರಡೂ ಒಂದ. ಆದ್ರೆ ಇಲ್ಲಿ ಎಂತೆಂಥ ಗಣ್ಯಮಾನ್ಯರು ಬರ್ತಾರ ಗೊತ್ತೈತೇನ್ರಿ? ನೋಡಾಕ ಎರಡು ಸಣ್ಣ ಅಂಗಡಿ ಐತಿ. ಇಲ್ಲಿ ರಾಜಕಾರಣಿಗಳು ಬರ್ತಾರ, ಮಹಾನ್ ಮಂತ್ರಿಗಳು ಬಂದಾರ, ಮಾಜಿ ಮಂತ್ರಿಗಳು ಬಂದಾರ, ಸಚಿವರು ಸಹಿತ ಬಂದು ಇಲ್ಲಿ ಚೋಡ ತಿಂದು ಹೋಗ್ಯಾರ. ಇವತ್ತು ಯಾರು ಬಂದಾರ ಹೇಳ್ರಿ? ಆಕಸ್ಮಿಕ ನಾ ಇವತ್ತೊಂದು ಕಾರ್ಯಕ್ರಮಕ್ಕೆ ಬಂದಿದ್ನಿ ತೇರದಾಳ ಮತಕ್ಷೇತ್ರಕ್ಕೆ. ಮುಂಬರುವ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮುಂದಿನ ನಿಮ್ಮ ಲೋಕಸಭಾ ಅಭ್ಯರ್ಥಿ ಕಾಂಗ್ರೆಸ್ಸದ ಅಭ್ಯರ್ಥಿ ಗೆಲುವಿನಂತ ಈಗ ನೀವು ಬೆಟ್ಟಿಂಗ್ ಆಡಾಕತ್ತೀರಿ, ಗೆದ್ದಾಳಕ್ಕ ಬೆಟ್ಟಿಂಗ್ ಆಡಾಕತ್ತೀರಿ ನೀವೀಗ. ಆ ಅಕ್ಕ ಇವತ್ತು ಅಂಗಡಿಗೆ ಚೂಡ ತಿನ್ನಾಕ ಬಂದಾರ. ಇದೊಂದು ವಿಶೇಷ. ಇವತ್ತು ಒಂದು ಸ್ವಾಭಿಮಾನ ಕುಟುಂಬದ ಹೆಣ್ಮಗಳು, ಸಂಸ್ಕೃತಿ ಉಳ್ಳವರು, ಅವರ ಯಜಮಾನರು ವಿಧಾನಸಭಾ ಪ್ರವೇಶ ಮಾಡಿದವರು, ಈಗ ಲೋಕಸಭಾ ಪ್ರವೇಶ ಮಾಡಕ ಧರ್ಮಪತ್ನಿ ದಾಪಗಾಲ ಹಾಕ್ಯಾರ್ರಿ. ಈ ಚೋಡಾ ವಿಶೇಷತೆ ಇವತ್ತು ಚೋಡಾ ಅವರು ಸ್ವತಃ ತಿನ್ನಾಕತ್ತಾರ. ಎಷ್ಟು ಪ್ರೀತಿ ಐತಿ, ಅನೇಕ ಬಾರಿ ತಿಂದು ಹೋಗ್ಯಾರ್ರಿ. ಆದ್ರೂ ಇವತ್ತು ತಿನ್ನುವಾಗ ನಮ್ಗೆ ಸಿಕ್ಬಿದ್ರು. ಇವತ್ತು ಅವ್ರು ಏನ್ ಹೇಳ್ತಾರೆ ಚೋಡಾ ಬಗ್ಗೆ ಕೇಳೋಣಲ್ರಿ. ಹೇಳ್ರಿ ತಂಗಿ ಚೋಡಾ ಬಗ್ಗೆ.
ವಿಶೇಷವಾಗಿ ಸಾದಿಕ್ ಅನ್ನುವ ನಮ್ಮ ಯುವಕ ಮಾಡಿರೋ ಅಂಥದ್ದು ಅಂಗಡಿ ಇದು. ಆ ಅವನ ಅಭಿಮಾನಕ್ಕೋಸ್ಕರ ಮೊದಲನೇ ಬಾರಿಗೆ ನಾನು ಬಂದು ಈ ಅಂಗಡಿಯಲ್ಲಿ ಸಂಗೀತ ಹಾಗೂ ಚೂಡ ಎರಡು ಒಂದೇ ಅದನ್ನ ಸವಿದಾಗ ಬಹಳ ರುಚಿ ಅನಿಸ್ತು. ಈ ಭಾಗಕ್ಕೆ ಬಂದಾಗೆಲ್ಲ ನಾನು ಆ ಸಾದಿಕ್ ಅವ್ರ ಅಂಗಡಿಗೆ ಬಂದು ಈ ಸಂಗೀತವನ್ನ ಸವಿದು ಆನಂದಿಸ್ತೀನಿ. ಯಾಕಂತಂದ್ರೆ ವಿಶೇಷವಾದಂಥ ಉತ್ತರ ಕರ್ನಾಟಕದ ಒಂದು ಖಾದ್ಯ ತಿನಿಸು ಇದು. ಉತ್ತರ ಕರ್ನಾಟಕದಲ್ಲಿ ವಿಶೇಷವಾಗಿ ಚಹಾ ಚೂಡ ಅಂತ ಅಂದ್ರೆ ಬಹಳ ಪಂಚ ಪ್ರಾಣ ಎಲ್ಲರಿಗೂ. ಆ ಒಂದು ನಿಟ್ಟಿನಲ್ಲಿ ನಾವು ಹಲವಾರು ವಿಷಯಗಳನ್ನ ಚರ್ಚೆ ಮಾಡ್ಬೇಕಾಗಿರುತ್ತೆ. ಕುತ್ಕೊಂಡು ಚರ್ಚೆ ಮಾಡ್ತಾ ಈ ಒಂದು ಸಂಗೀತವನ್ನ ಸವಿಯುವಂಥದ್ದು ನಮ್ಮೆಲ್ಲರ ರೂಢಿಯಿಂದ ಬಂದಂಥದ್ದು. ಆ ಅದರಲ್ಲಿ ವಿಶೇಷವಾಗಿ ಯುವಕರು ಈ ತರ ಒಂದು ಅಂಗಡಿಯನ್ನ ಮಾಡಿರುವಂಥದ್ದು ಇನ್ನ ನಾವು ಪ್ರೋತ್ಸಾಹವನ್ನ ನೀಡಬೇಕು. ಆ ಸಾದಿಕ್ ಅವರ ಈ ಚೂಡಾದ ಅಂಗಡಿ ಇನ್ನ ಹೆಚ್ಚು ಹೆಚ್ಚು ಆ ಮಟ್ಟದಲ್ಲಿ ಬೆಳೀಲಿ ಅಂತೇಳಿ ನಾನು ಅವರಿಗೆ ಶುಭವನ್ನ ಕೋರ್ತೀನಿ. ಯಾಕಂದ್ರೆ ಯುವಕರು ಇವತ್ತು ಖಾಲಿ ಕುತ್ಕೊಳ್ಳಾರ್ದೆ ಏನಾದ್ರೂ ದುಡಿದು ತಮ್ಮ ಕಾಲ್ ಮೇಲೆ ತಾವು ನಿಂತ್ಕೋಬೇಕು ಅಂದಾಗ ಆ, ನಾವೆಲ್ಲರೂ ಕೂಡ ಪ್ರೋತ್ಸಾಹವನ್ನ ನೀಡಬೇಕು. ನೀವು ಈ ಭಾಗಕ್ಕೆ ಬಂದಾಗ ಬನ್ನಟ್ಟಿಯಲ್ಲಿ ಇವತ್ತು ಸಾದಿಕ್ ಅವರ ತಾಜ್ ಒಂದು ಚೂಡಾದ ಅಂಗಡಿಯಲ್ಲಿ ತಾವೆಲ್ಲರೂ ಕೂಡ ಚೂಡವನ್ನ ಸವಿರಿ, ನಿಜವಾಗ್ಲೂ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಆ, ಎಲ್ಲರೂ ಒಂದ್ಸರಿ ಬನ್ನಿ ಈ ಒಂದು ಚೂಡಾದ ಅಂಗಡಿಗೆ ಅಂತ.
ಸಾಧಿಕ ಚೋಡಾದ ಅಂಗಡಿ ಸಂಗೀತ ನೋಡ್ರಿ. ಇವತ್ತು ಲೋಕಸಭಾ ಅಭ್ಯರ್ಥಿ ಆಗುವಂತ ವ್ಯಕ್ತಿನೂ ಸಹಿತ ಬಂದು ಚೋಡಾ ತಿನ್ನಾಕತ್ತಾರ ಅಂತ ಎಷ್ಟು ಖುಷಿ ಅಲ್ರಿ. ತೇರದಾಳ ಮತಕ್ಷೇತ್ರದವ್ರು ನಿಮಗೆ ಮೊದಲಿಂದ ಹೇಳ್ಕೊತ ಬಂದ ನಾವು ನೀವು ಭಾಳ ಪುಣ್ಯವಂತರ್ರಿ ಅಂತೇಳಿ. ಒಳ್ಳೊಳ್ಳೆ ವ್ಯಕ್ತಿಗಳನ್ನ ಆರಿಸಿ ಕಳಿಸ್ತೀರಿ. ಈಗ ಒಳ್ಳೆ ವ್ಯಕ್ತಿ ಪ್ರಚಾರದಲ್ಲಿ ಮುಂಚೂಣಿಯಲ್ಲಿ ಇದ್ದಂಥ ವ್ಯಕ್ತಿ ಇವತ್ತು ಈ ತೇರದಾಳ ಮತಕ್ಷೇತ್ರಕ್ಕೆ ಬಂದ ಒಂದು ಬಡವನ ಅಂಗಡಿಗೆ ಒಂದು ಹೆಸರಾಂತ ಶ್ರೀಮಂತ ಕುಟುಂಬದ ಬಾಗಲಕೋಟೆಯ ಸೊಸೆ, ದಾವಣಗೆರೆಯ ಮಗಳು ಇಲ್ಲಿ ಎಷ್ಟು ಚಂದ ಚೂಡ ತಿನ್ನತ್ತಾರ ನೋಡಿದಿರಿ. ಹಂಗಾದ್ರೆ ವೀಣಾ ಕಾಶಪ್ಪನವ್ರು ಅಟ್ಟ ತಿನ್ನೋದು ನೋಡಬೇಡ್ರಿ, ನೀವು ಬಂದು ಭೇಟಿ ಆಗ್ರಿ. ಈ ಸಾದಿಕನ ಚೂಡ ಇವತ್ತು ಜಗತ್ತ ನೋಡಬೇಕು. ಸೇವಾಲಾಲ್ ಖಾರ ಹೆಂಗ ಉತ್ತರ ಭಾರತದವ್ರು ತಗೊಂಡು ಹೋಗ್ತಾರ, ಹಂಗ ಸಾದಿಕನ ಚೂಡ ಇವತ್ತು ದೇಶ ವಿಖ್ಯಾತ ಪ್ರಚಾರ ಆಗಬೇಕು. ಪ್ರಸಾರ ಮಾಡಕ್ ನಾ ಬಂದೇನೆ ಸ್ವತಃ. ಹಂಗಾದ್ರೆ ನಂಬರ್ ಒನ್ ಚಾನಲ್ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಅಕ್ಕ ಗೆಟ್ ಲೈಕ್ ಕೊಡ್ತೀರಿ. ಇಂಥ ಒಂದು ಬಡವನ ಅಂಗಡಿಗೆ ಬಂದು ಇವತ್ತು ಚೂಡ ಎರಡನೇ ಸಾರಿ ಬಂದು ತಿನ್ನಾಕತ್ತಾರಂದ್ರ ಯಾವ ರೀತಿ ನಿಮ್ಮ ಅನಿಸಿಕೆಗಳನ್ನ ಹಾಕ್ತೀರಿ? ಮುಂದಿನ ಲೋಕಸಭಾ ಅಭ್ಯರ್ಥಿ ಎಷ್ಟು ಲಕ್ಷ ಲೀಡ್ಲೆ ತರ್ತೀರಿ ಕಾದು ನೋಡೋಣಲ್ರಿ. ನಮಸ್ಕಾರ.